ಜಿಲ್ಲೆಯವರ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀವಿ. ಈ ಒಂದು ಕಾಲ್ನಡಿಗೆ ಪ್ರತಿಭಟನೆಯಲ್ಲಿ ಆರ್ ಡಿ ಪಿ ಆರ್ ಅಧ್ಯಕ್ಷರಾದಂತಹ ರಾಜೇಶ್ ರಾಜೇಶ್ ರವರು.
ಕುಲುವನಹಳ್ಳಿ ಪಿಡಿಓ ಮೇಲೆ ಹಲ್ಲೆ ಖಂಡಿಸಿ ನೆಲಮಂಗಲದಲ್ಲಿ ಸರ್ಕಾರಿ ನೌಕರರ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕರ್ತವ್ಯ ನಿರತ ಪಿಡಿಒ ಮೋಹನ್ ಕುಮಾರ್ ಮೇಲೆ ಅದೇ ಗ್ರಾಮ ಪಂಚಾಯತ್ನಲ್ಲಿ ಡಾಟಾ ಆಪರೇಟರ್ ಆಗಿ ಕರ್ತವ್ಯ ನಿರ್ವಹಿಸಿ ಕರ್ತವ್ಯ ಲೋಪದ ಹಿನ್ನೆಲೆ ಅಮಾನತಾಗಿದ್ದ ಮಹಾಲಕ್ಷ್ಮಿ ಮತ್ತು ಆಕೆಯ ಕುಟುಂಬಸ್ಥರು ಪಿಡಿಒ ಮೋಹನ್ ಕುಮಾರ್ ಮೇಲೆ ನಿನ್ನೆ ನಡೆಸಿದ್ದ ಹಲ್ಲೆಯನ್ನ ಖಂಡಿಸಿ ಇಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ ಹಾಗೂ ತಾಲೂಕು ಅಧ್ಯಕ್ಷ ನಾಗೇಶ್ ನೇತೃತ್ವದಲ್ಲಿ ಇಂದು ನೆಲಮಂಗಲ ನಗರದಲ್ಲಿ ಪ್ರತಿಭಟನೆ ನಡೆಸಿದ್ದು, ಪಿಡಿಒ ಮೇಲೆ ಹಲ್ಲೆ ನಡೆಸಿದ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ, ಮುಂದೆ ಈ ರೀತಿ ಘಟನೆಗಳು ಆಗದಂತೆ ಕ್ರಮ ತೆಗೆದುಕೊಳ್ಳಬೇಕೆಂದು ರಸ್ತೆಯಲ್ಲಿ ಜಾಥಾ ನಡೆಸಿ ವಿನೂತನ ಪ್ರತಿಭಟನೆ ಮಾಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ನೂರಾರು ಸರ್ಕಾರಿ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಆರೋಪಿಗಳ ವಿರುದ್ಧ ಧಿಕ್ಕಾರ ಕೂಗಿ ಕೂಡಲೇ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದರು.
ಸೊ ನಿನ್ನೆ ಮೋಹನ್ ಕುಮಾರ್ ಅವರೇ ನಮ್ಮ ಪಿ ಡಿ ಒ ಇದ್ದಾರೆ ನೆಲಮಂಗಲ ತಾಲೂಕಿನಲ್ಲಿ. ಗ್ರಾಮ ಪಂಚಾಯತಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಕೆಲ ಹಿಂದೆ ಕೆಲಸ ಮಾಡ್ತಾ ಇರುವಂಥ ಡಾಟಾ ಎಂಟ್ರಿ ಆಪ್ರೇಟರ್ ಫ್ಯಾಮಿಲಿ ಅವರೆಲ್ಲ ಬಂದು ಏನೋ ಒಂದು ಕಾರಣಕ್ಕಾಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ವಿಷಯ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ, ನಡೀತಾ ಇದೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗೆ ಕೂಡ ಈ ರೀತಿ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಮತ್ತು ಕಾನೂನಲ್ಲೂ ಕೂಡ ಅದಕ್ಕೆ ತುಂಬ ವಿರೋಧಗಳಿದೆ. ಸೊ ಎನಿವೆ ಡ್ಯೂಟಿ ಅವರ್ಸಲ್ಲಿದ್ದಾಗ ಮನವಿಯನ್ನು ಕೊಡ್ಬೋದು, ಅವ್ರು ಕೊಡಲಿಲ್ಲ ಅಂದರೆ ಮೇಲಧಿಕಾರಿಗಳು ಹೇಳಿ ಕಾನೂನಲ್ಲಿ ಅವಕಾಶ ಇದೆ. ಆದರೆ ಎಲ್ಲ ಒಂದು ಕಡೆ ಈ ರೀತಿಯಾಗಿ ತೆಗೆದುಕೊಳ್ಳುವಂಥ ನಿರ್ಧಾರವನ್ನು ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯದ ಎಲ್ಲ ನೌಕರರು ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ. ಈ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಈಗಾಗಲೇ ಕ್ರಮವನ್ನು ಕೈಗೊಂಡು ಒಬ್ಬನ ಅರೆಸ್ಟ್ ಮಾಡೋ ಕೆಲಸ ಮಾಡಿದೆ. ಸರಿಯಾದ ಬಿಗಿಯಾದ ಸೆಕ್ಷನ್ಸ್ಗಳನ್ನು ಹಾಕಿರೋದು ಕೂಡ ನಾನು ಸ್ವಾಗತಿಸ್ತೇನೆ. ಇನ್ನು ಉಳಿದಂಥ ಮೂರು ಜನ ಕೂಡ ಅರೆಸ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶಗಳು ಹೋಗಬೇಕಾಗ್ತದೆ. ಪಿ ಡಿ ಒಸ್ಗಳು ರಾತ್ರಿ ಹಗಲು ತಮ್ಮ ಜೀವದ ಹಂಗನ್ನು ತೊರೆದು ಆ ರೆವಿನ್ಯೂ ಇರಲಿ, R D P R service oriented department, ಅವ್ರಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೆಲಸ ಮಾಡಬೇಕು, ಬೆಳಗ್ಗೆ ಐದು ಗಂಟೆಗೆ ಹೋದರೂ ಕೆಲಸ ಮಾಡಬೇಕು. ನೀರು, ಚರಂಡಿ, ರಸ್ತೆ ಅಭಿವೃದ್ಧಿ, ಗ್ರಾಮೀಣ ಭಾಗದಲ್ಲಿರುವಂಥ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಾಗರಿಕರಲ್ಲಿ ಸಮಾಜದ ವ್ಯಕ್ತಿಗಳು ಕೈ ಜೋಡಿಸ್ಬೇಕಾಗ್ತದೆ. ಅವರೆಲ್ಲ ಒಂದು ಕಡೆ ಆ ವ್ಯವಸ್ಥೆಯಿಂದ ದೂರ ಇದ್ದರೆ ನಾಳೆ ನೀರ್ಗಂಟೆಗಳಿರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಪಿ ಡಿ ಒಸ್ಗಳು ದೂರ ಆದರೆ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಈ ಹಿನ್ನೆಲೆಯಲ್ಲಿ ಏನು ನಿನ್ನೆ ಘಟನೆ ನಡೆದಿದೆ ಅದನ್ನು ತೀವ್ರವಾಗಿ ಖಂಡಿಸ್ತೇವೆ. ಅದ್ರ ಬಗ್ಗೆ ಕೂಡ ಇನ್ನೂ ಮೂರು ಜನ ಕೂಡ <clears throat> arrest ಮಾಡಬೇಕು. ಮತ್ತು ನಾವಿಷ್ಟೇ ಹೇಳೋದು ಸಂಘಟನೆ ಕಡೆಯಿಂದ, ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ಇರಲಿ, ಬೇರೆ ಇಲಾಖೆಯಲ್ಲಿ ಯಾರೂ ಧೃತಿಗೆಡುವಂಥದ್ದು ಬೇಡ. ಹಿಂದೆಲ್ಲ ಕೂಡ
ಶ್ರೀಯುತ ಗಂಗಾಧರಪ್ಪ ಸರ್ ಅವರು ನಮ್ಮೆಲ್ಲ ನೌಕರರನ್ನ ಕುರಿತು ಮಾತನಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಇನ್ಕಿಲಾಬ್ ಜಿಂದಾಬಾದ್, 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 ಜಿಂದಾಬಾದ್.
ಸಮಸ್ತ ಸರ್ಕಾರಿ ನೌಕರರಲ್ಲಿ ಈಗ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸಾಹೇಬ್ರವರು ಒಂದೇ ಒಂದು ಕರೆಗೆ, ನಾಗೇಶ್ ಅವರ ಒಂದು ಅಧ್ಯಕ್ಷರ ಕರೆಗೆ ಹೋಗೊಟ್ಟು ಅವರು ಬೆಂಗಳೂರಿನಲ್ಲಿ ನಾಳೆ ಎಲೆಕ್ಷನ್ ಅಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮವಿದ್ರೂ ಕೂಡ ಸರ್ಕಾರಿ ನೌಕರರ ಮೇಲೆ ಏನೇ ಒಂದು ಸಣ್ಣ ಘಟನೆ ಆಗಿದೆ ಅಂದ್ರೆ ಅಲ್ಲಿ ಸಡನ್ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಜರಾಗ್ತಕ್ಕಂಥ ಒಬ್ಬ ಅಧ್ಯಕ್ಷರು ಅಂದ್ರೆ ನಮ್ಮ ಷಡಕ್ಷರಿ ಅವರು. ಅಂತಹ ಧೀಮಂತ ವ್ಯಕ್ತಿ ಇವಾಗ ಸಡನ್ ಆಗಿ ಬಂದಿದ್ದಾರೆ. ಇವಾಗ ಯಾವುದೇ ಒಂದು ಸರ್ಕಾರಿ ನೌಕರ, ಅವರು ಒಬ್ಬ ಅಟೆಂಡರ್ ಇಂದ ಹಿಡಿದು ಒಬ್ಬ ಅಧಿಕಾರಿವರೆಗೆ ಯಾವುದೇ ಒಂದು ಸಣ್ಣ ಸರ್ಕಾರಿ ನೌಕರರು ಕೂಡ ಅವರ ಮೇಲೆ ಹಲ್ಲೆಯನ್ನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಖಂಡನೀಯವಾಗಿರ್ತದೆ. ಯಾವುದೇ ಒಂದು ಸರ್ಕಾರಿ ನೌಕರನಿಗೆ ಸರ್ಕಾರಿ ಅವಧಿಯಲ್ಲಿ ಅವ್ರು ಏನೇ ಇದ್ರೂ ಕಾನೂನು ಪ್ರಕಾರ ಕೇಳಬೇಕೇ ಹೊರತು ಅವರನ್ನ ಮ್ಯಾನ್ ಹ್ಯಾಂಡಲ್ ಮಾಡೋದು, ಅವರ ಹಲ್ಲೆ ಮಾಡೋದು, ಇದನ್ನ ಸರ್ಕಾರಿ ನೌಕರ ಸಂಘ ಖಂಡಿತವಾಗಿ ಖಂಡಿಸುತ್ತೆ. ಈಗ ಏನು ಕ ಏನು ಸೆಕ್ಷನ್ ನಲ್ಲಿ ಅವ್ರ ಮೇಲೆ ಬಂಧಿಸೋದಕ್ಕೆ ಕ್ರಮ ತಗೊಳ್ಬೇಕು, ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಸರ್ಕಾರಿ ನೌಕರ ಸಂಘ ಆಗ್ರಹ ಮಾಡ್ತೀವಿ. ಮತ್ತೆ ನಮ್ಮ
ಒಂದು ಅಮಾನವೀಯ ಘಟನೆ ಏನಿದೆ, ಇದರ ವಿರುದ್ಧ ಎಲ್ಲ ಸಕಲ ಸರ್ಕಾರಿ ನೌಕರರು ಇಂದು ಏನು ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದ್ದೀರಿ, ಅವ್ರಿಗೆ ಮೊದಲು ಅಭಿನಂದಿಸ್ತಾ, ಆ, ನಾನು ಒಬ್ಬ ಸರ್ಕಾರಿ ನೌಕರನಾಗಿ ಈ ಒಂದು ಮಾರಣಾಂತಿಕ ಹಲ್ಲೆಯನ್ನ ವೈಯಕ್ತಿಕವಾಗಿ ಖಂಡಿಸ್ತೀನಿ. ಹಾಗೂ ಇವತ್ತು ನನ್ನ ಮುಖಾಂತರ ಏನು ಈ ಒಂದು ಅರ್ಜಿಯನ್ನ ಈಗಾಗಲೇ ಒಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ. ಮಿಕ್ಕಿದವ್ರನ್ನ ಕೂಡ ಬೆಳಗ್ಗೆ ಡಿ ವಿ ಎಸ್ ಪಿ ಅವ್ರ ಹತ್ರ ಮಾತಾಡಿದಾಗ ಇವತ್ತು ಬಂಧಿಸುವಂತ ಕೆಲಸ ಆಗತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ನಾವು ಪರ್ಸನಲಿ ಕೂಡ ಅದನ್ನ ಫಾಲೋ ಅಪ್ ಮಾಡ್ತೀನಿ. ಜೊತೆಗೆ ಈ ಕೊಟ್ಟಿರುವಂತ ಅರ್ಜಿಯನ್ನ ಕೂಡ ನಾನು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೀನಿ. ಇದರೊಟ್ಟಿಗೆ ಇನ್ನೊಂದು
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಇದರೊಟ್ಟಿಗೆ ಇನ್ನೊಂದು ಅರ್ಜಿಯನ್ನ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಏನ್ ಕೊಟ್ಟಿದ್ದಾರೆ, ಮೊನ್ನೆ ಕೊಲೆಯಾಗಿರುವಂತ ರಿಟೈರ್ಡ್ ಮೇಷ್ಟ್ರು ಅವರಿಗೆ.